ಕೊಟ್ಟಿದ್ದೆ ನಾನು, ಒಂದು ಪಾರ್ಟ್ 2 ಮಾಡೋಣ ಅಂತೇಳಿ ಒಂದಷ್ಟು ಐಡಿಯಾ ಇತ್ತು, ಬಟ್ ಅದ್ರ ಬಗ್ಗೆ ಗಮನ ಹರಿಸಿರ್ಲಿಲ್ಲ. ಇದಾದಮೇಲೆ ನಾನು ಓಕೆ, because ನಂದು cinema is my passion, but ಜೀವನಕ್ಕೆ ಅಂತೇಳಿ ನಾನು ಒಂದು ಆ್ಯಡ್ ಫಿಲಿಮ್ಸು ಈ ಥರದ್ದೆಲ್ಲ ನಾನು ಸಪ್ರೇಟ್ ಆಗೋದು ನಾನು ಮಾಡ್ಕೊಂಡಿರ್ತೀನಿ. ನಾನು ಫ್ರೀ ಇದ್ದಾಗೆಲ್ಲ ಒಂದಷ್ಟು ಮತ್ತೆ ನಾನು ಪಾರ್ಟ್ 2 ಮಾಡೋಣ ಅಂತೇಳಿ ಕತೆನ ರೆಡಿ ಮಾಡಿಕೊಂಡು ಅದು ಕಂಪ್ಲೀಟ್ ಆಗಿತ್ತು. ಆ ಟೈಮಲ್ಲಿ ನಾನು ಎಲ್ಲರಂತೆಯೇ ನಾನು ಕೂಡ ಪ್ರೊಡ್ಯೂಸರ್ಸ್ಗೆ ಅಪ್ರೋಚ್ ಮಾಡಿದ್ದೆ, ಮಾಡೋಣ ಅಂತ ಹೇಳಿದರು. ಇನ್ನು ಲಾಸ್ಟ್ ಟೈಮ್ ಅವರು ಸ್ಪಂದಿಸಲಿಲ್ಲ, ಕೈ ಬಿಟ್ಟಾಗ ಏನಾಯಿತು, ನನ್ನ ಸ್ನೇಹಿತರು, ನನ್ನ ಹಳೆಯ ಸ್ನೇಹಿತರು ಪವನ್ ಗೌಡ ಅವರು, ಅವ್ರಿಗೆ ಈ ಥರ ಆಗ್ತಿದೆ ಸರ್ ಅಂತೆಲ್ಲ ಹೇಳಿದೆ. ಹೌದಾ, ನೋಡೋಣ ಇರಿ, ನಾನು ಟ್ರೈ ಮಾಡ್ತೀನಿ, ಯಾರು ಬಂದಿಲ್ಲ ಅಂದರೂ ನಾನಿದ್ದೀನಿ ಬಿಡಿ ಅಂತ ಹೇಳಿದ್ರು. ಬಟ್ ಅವತ್ತು ಅವ್ರಿಗೆ ಏನೇ ಅನುಕೂಲ ಇಲ್ಲ ಅಂದ್ರೂ ನಾನಿದ್ದೀನಿ ಬಿಡಿ ಅಂತ ಹೇಳಿ ಒಂದು ಧೈರ್ಯ ತುಂಬಿದ್ರು ನನಗೆ. ಇದೇ ಟೈಮಲ್ಲೇ ಬಟ್ ಕನ್ಫರ್ಮ್ ಆಗಿರಲಿಲ್ಲ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳಿ. ಆಗ ಉದಯ್ ಮೆಹ್ತಾ ಅವರು ನನಗೆ ಕೃಷ್ಣನ್ ಲವ್ ಸ್ಟೋರಿ ಟೈಮಿಂದನೂ ಅವರು ಒಳ್ಳೆಯ ಸ್ನೇಹಿತರು ಕೂಡ, ಅವ್ರು ನನ್ನ ತುಂಬ ಪ್ರೀತಿಸ್ತಾರೆ, ನಾನು ಅವ್ರನ್ನ ಅಷ್ಟೇ ಗೌರವಿಸ್ತೀನಿ. ಅವರು ಪರಮೇಶ್ ಏನು ಮಾಡ್ತಾ ಇದ್ದೀರಾ ಅಂದರೆ, ಇಲ್ಲ ಸರ್, ಕಮರೊಟ್ಟು ಸೇಮ್ ಸೀಕ್ವೆಲ್ ನಾನೊಂದು ಸಿನಿಮಾ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಕತೆ ಎಲ್ಲ ರೆಡಿಯಾಗಿದೆ ಅಂತ. ಹಾಗಿದ್ರೆ ನಾನು ಹೇಳ್ತೀನಿ, ನೀನು ಬಾ ಒಂದಿನ ಆಫೀಸ್ಗೆ ಅಂತ. ನಾನು ಜಸ್ಟ್ ಏನೋ ನನ್ನ ಜೊತೆ ಮಾತುಕತೆ ಮಾತಾಡ್ತಾರೆ ಅಂತ ಅಂದ್ಕೊಂಡೆ. ಬಟ್ ಆಫೀಸಿಗೆ ಕರ್ಸಾದ್ಮೇಲೆ ಪರಮೇಶ್ ಇದು ನಾನು ಪ್ರೊಡ್ಯೂಸ್ ಮಾಡ್ತೀನಿ, ನೀನು ಡೈರೆಕ್ಟ್ ಮಾಡು. ಸರ್ ಇಲ್ಲ, ಈಗ ಮಾರ್ಟಿನ್ ಅಂತ ಎಲ್ಲ ನೀವು ಮಾಡ್ತಾ ಇದ್ದೀರಲ್ಲ ಸರ್, ಅದ್ರ ನಡುವೆ ಇದು ನಿಮಗೆ ಸಿಕ್ಕಾಪಟ್ಟೆ, ಯಾಕಂದರೆ ಇದೊಂದು ಬ್ಯುಸಿ ಇರುತ್ತೆ, ಹೆಂಗೆ ಮಾಡ್ತೀರಾ ಸರ್ ಅಂತ ನಾನು ಕೇಳಿದೆ. ಇಲ್ಲ, ಅದಾಗ್ತಾ ಇರುತ್ತೆ ಬಿಡು ಪರಮೇಶ್, ಮಾಡೋಣ ಅಂತ ಹೇಳಿದ್ರು. ನಾನು ಹೇಳಿದೆ ಸರ್ ಎಲ್ಲ ಯಾಕಂತ ಹೇಳಿದ್ರೆ, ಯಾಕಂದರೆ ಅಂಥ ದೊಡ್ಡ ಪ್ರೊಡ್ಯೂಸರು ನನ್ನ ಸ್ನೇಹಿತರು ಅವರು ಅನ್ನೋದು ಎರಡನೇ ವಿಚಾರ. ಅವ್ರು ಕರೆಸಿ ಆಫೀಸಲ್ಲಿ ನಾನು ಪ್ರೊಡ್ಯೂಸ್ ಮಾಡ್ತೀನಿ, ನೀನು ಮಾಡು, ಏನು ಯೋಚನೆ ಮಾಡಬೇಡ ಅಂತ ಹೇಳಿದಾಗ, ಎಲ್ಲದಕ್ಕಿಂತ ಮುಂಚೆ ನನ್ನ ಸ್ನೇಹಿತರು ಪವನ್ ಅವರು ನಾನಿದ್ದೀನಿ, ಯೋಚನೆ ಮಾಡಬೇಡಿ, ಏನಾದರೂ ಮಾಡಿ ನಾವು ಸಿನಿಮಾ ಮಾಡೋಣ ಅಂತ ಹೇಳಿದ್ರು. ಇಲ್ಲಿ ಎರಡು ಆಯ್ಕೆ ಬರುತ್ತೆ, ಸೊ ಯಾರು ಫಸ್ಟ್ ಬಂದಿದ್ದು, ಯಾರು ನನ್ನ ನಂಬಿದ್ರು ಅನ್ನೋಂಥದ್ದು ಹೇಳಿ. ಸೊ ಆಗ ನಾನು ಪವನ್ ಅವರು, ಸರ್ ಬೇಜಾರು ಮಾಡ್ಕೋಬೇಡಿ, ಯಾಕಂತ ಹೇಳಿದ್ರೆ ನೀವು ಕರೆದಿದ್ದು ನನಗೆ ನಿಜವಾಗ್ಲೂ ಅದನ್ನು I huge, ನಾನು ತುಂಬಾ ರೆಸ್ಪೆಕ್ಟ್ ಮಾಡ್ತೀನಿ. ಆದರೆ ನಾನು ಈಗ ಏನು ಮಾಡಲಿ ಅನ್ಬೇಕಾದ್ರೆ ನನ್ನ ಸ್ನೇಹಿತರೊಬ್ಬರು ಇಲ್ಲ ನಾವು ಮಾಡೋಣ ಅಂತ ಹೇಳಿದ್ರು. ಅವ್ರಿಗೆ ನಾನು ಮಾಡ್ತೀನಿ ಸರ್, ಮುಂದೆ ನಾವು ಮಾಡ್ಬೋದಲ್ವಾ ಅಂತ ಹೇಳಿ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು ನಾನು ಪರ್ಮಿಷನ್ ತೊಗೊಂಡೆ, ನನ್ನ ಸ್ನೇಹಿತರು ಪವನ್ ಅವ್ರಿಗೆ ಮಾಡ್ತೀನಿ ಅಂತ. ಕಥೆನಲ್ಲೂ ಕೂಡ ಅವ್ರದ್ದು ಉದಯ್ ಮೆಹ್ತಾ ಅವ್ರದ್ದು ಸಾಕಷ್ಟು ಇನ್ಪುಟ್ಸ್ ಇದ್ದಾವೆ. ಇವಾಗ ಒಂದು ಅಗೋರಿದು ಒಂದಷ್ಟು ಕ್ಯಾರೆಕ್ಟ್ರಲ್ಲಿ ಏನು ನೋಡ್ತಾ ಇದ್ರಲ್ಲ, ಅದು ಉದಯ್ ಮೆಹ್ತಾ ಸರ್ ಕೂಡ ಅಪ್ಲೈ ಮಾಡೋಣ ಚೆನ್ನಾಗಿರುತ್ತೆ ಅಂತ ಹೇಳಿದ್ದು. ಸೊ ಹೀಗೆ ಸಿನಿಮಾ ಸ್ಟಾರ್ಟ್ ಆಯಿತು. ಸ್ಟಾರ್ಟ್ ಆದಮೇಲೆ ಪವನ್ ಸರು ಕನಸು ಪಿಕ್ಚರ್ಸ್ ಅಂತೇಳಿ, ಆ್ಯಕ್ಚುಲಿ ಅವ್ರಿಗೆ ಸಿನಿಮಾ ಒಂದು ಯಾವಾಗಲೂ ಒಂದು ಡ್ರೀಮ್, ಅವ್ರಿಗೆ ಮಾಡಬೇಕು, ಒಳ್ಳೊಳ್ಳೆ ಸಿನಿಮಾ ಮಾಡಬೇಕು ಅಂತೇಳಿ ಅದೇ ಥರ ಸಪೋರ್ಟ್ ಕೂಡ ಮಾಡಿದ್ದಾರೆ ಸಿನಿಮಾಗೆ. ಸೊ ಕನಸು ಪಿಕ್ಚರ್ಸಲ್ಲಿ Kamarottu 2 ಹೀಗೆ ಸೀಕ್ವೆಲ್ ಸ್ಟಾರ್ಟ್ ಆಯಿತು. ಸ್ಟಾರ್ಟ್ ಆದಮೇಲೆ ನಮ್ಮ ಸಿನಿಮಾಗೆ ಈಗ ನಾವು ಆರ್ಟಿಸ್ಟ್ ಅಂತ ಹೋದಾಗ ಯಾರನ್ನ ಹಾಕೊಳ್ಳೋದು, ಹೇಗೆ ಏನು ಮಾಡೋದು ಅನ್ಬೇಕಾದ್ರೆ ನಾವೊಂದಷ್ಟು ಯೋಚನೆ ಮಾಡ್ತಾ ಇದ್ವಿ. ನನಗೆ ಪ್ರಿಯಾಂಕಾ ಮೇಡಮ್ ಮಾಡಬೇಕು ಈ ಸಿನಿಮಾದಲ್ಲಿ ಅಂತ ತುಂಬ ಆಸೆ ಇತ್ತು. ಯಾಕಂತ ಹೇಳಿದ್ರೆ ಇದೊಂದು ವೆಸ್ಟರ್ನ್ ಸ್ಟೈಲು ಲುಕ್ಕಲ್ಲಿರುವಂಥ ಒಂದು ಕ್ಯಾರೆಕ್ಟ್ರು. ಇದನ್ನು ನಿಭಾಯಿಸೋದು ಸ್ವಲ್ಪ, ಯಾಕಂತ ಹೇಳಿದ್ರೆ ಅದಕ್ಕೆ ಆ ಬ್ಲೆಂಡ್ ಆಗುವಂಥ ಒಬ್ಬರು ತುಂಬ ಒಳ್ಳೆ ಆರ್ಟಿಸ್ಟು ಬೇಕಾಗಿತ್ತು. ನನಗೆ ಪ್ರಿಯಾಂಕಾ ಮೇಡಮ್ ಇದಕ್ಕೆ ತುಂಬ ಸೂಟ್ ಆಗ್ತಾರೆ ಅಂತ ಅನ್ನಿಸ್ತು. ಬಟ್ ನಾನು ಅವ್ರಿಗೆ ಕಾಲ್ ಮಾಡೋದಕ್ಕೆ ಸ್ವಲ್ಪ ಭಯ, ನಾನು ದೊಡ್ಡ ಆರ್ಟಿಸ್ಟ್, ಅವ್ರ ಹತ್ರ ಹೇಗೆ ನಾನು ಅಪ್ರೋಚ್ ಮಾಡೋದು ಅನ್ನೋದು ಒಂದು ಇದನ್ನಿದೆ. Because ನಾನು ಪ್ರೀವಿಯಸ್ ಸಿನಿಮಾ ಹೇಳಿದೆ, ನಾನು ಎಕ್ಸ್ಪೆರಿಮೆಂಟಲ್ ಟೆಕ್ನಿಕಲಿ ಪ್ರೂವ್ ಮಾಡ್ಕೋಬೇಕು ಅಂತ ಮಾಡಿದ್ದು. ಯಾರೂ ಕೂಡ ಎಸ್ಟಾಬ್ಲಿಷ್ ಆರ್ಟಿಸ್ಟ್ ಇರಲಿಲ್ಲ. ಈಗ ಎಸ್ಟಾಬ್ಲಿಷ್ ಆರ್ಟಿಸ್ಟ್ ಜೊತೆಗೆ ನಾನು ವರ್ಕ್ ಮಾಡಬೇಕು ಅಂತ ಇದ್ದೀನಿ. ಸೊ ಮೇಡಮ್ನ ನಾನು ಹೆದರ್ಕೊಂಡೆ ಒಂದ್ಸತಿ ಕಾಲ್ ಮಾಡಿದೆ. ಸೊ ಮೇಡಮ್ ಎಸ್ ಬನ್ನಿ ಮನೆಗೆ ಒಂದ್ಸರಿ ಮಾತಾಡೋಣ ಅಂತ ಹೇಳಿದ್ರು. ಅವ್ರದ್ದು ಉಪ್ಪಿ ಸರ್ ಮನೆ ಬೇರೆ, ಮೇಡಮ್ ಎಲ್ಲ ಜೊತೆಲೇ ಇರ್ತಾರಲ್ಲಿ. ಸೊ ಹೇಗಪ್ಪ ಅಂತೇಳಿ ಅಂತ ಒಂದು ಭಯ ಆಯಿತು, ಹೋದೆ ಕೂತ್ಕೊಂಡೆ. ಬಟ್ ಕತೆ ಹೇಳ್ತಾ ಅದೇನಂತ ಹೇಳಿದೆ, ಅದೇ ಪ್ಯಾಷನೇಟ್ ಅಂತ ಹೇಳಿದ್ನಲ್ಲ, ಧೈರ್ಯವಾಗಿ ಕತೆ ಹೇಳಿದೆ. ಸೊ ಎಲ್ಲ ಆದಮೇಲೆ ಮೇಡಮ್ ಕತೆ ಕೇಳಿ ತುಂಬ ಅವ್ರಿಗೆ ಇಷ್ಟ ಆಯಿತು. Because ಅವರು ಎಷ್ಟೋ ಸಿನಿಮಾಗಳು ಮಾಡಿದ್ದಾರೆ ಇಲ್ಲಿವರೆಗೂ. ಆದರೆ ಈ ಸಿನಿಮಾಗೆ ಅವರು, ನಾನು ಸಿನಿಮಾ ಈ ಥರದ್ದು ಇಷ್ಟೊಂದು ಈ ಬಜೆಟಲ್ಲಿ ನಾನು ಹಿಂಗೆ ಮಾಡ್ತಾ ಇದ್ದೀನಿ, ಬಟ್ ಸಿನಿಮಾಗೆ ಎಲ್ಲೂ ಕೊರತೆ ಆಗಲ್ಲ, ಇದನ್ನು ದೊಡ್ಡ ಮಟ್ಟದಲ್ಲಿ ನಾವು ಮಾಡಬೇಕು ಅಂತಿದ್ದೀವಿ ಮೇಡಮ್. ಟೆಕ್ನಿಕಲಿ ಆಗಿರಲಿ, ಪ್ರೀವಿಯಸ್ ಏನು ನೀವು ನೋಡಿದ್ದೀರೋ ಸಿನಿಮಾ, ಇದಕ್ಕೆ 3-4 ಪಟ್ಟು ಬರುತ್ತೆ ಅಂತ ನಾನು ಹೇಳಿದ್ದೆ. ಸೊ ಮೇಡಮ್ಗೆ ನನ್ನ ಮೇಲೆ ಒಂದು ನಂಬಿಕೆ ಬಂತು. ಅವ್ರು ಹೇಳಿದ್ದು ಇಷ್ಟೇ, ಪರ್ಸ್ನಲಿ ಈ ಸಿನಿಮಾಗೆ ನಾನು ನಿಮಗೆ ಡೇಟ್ಸ್ ಕೊಡ್ತಾ ಇದ್ದೀನಿ ಪರಮೇಶ್, ನಿಮ್ಗೆ ಎಲ್ಲೂ ಏನು ರೆಸ್ಟ್ರಿಕ್ಷನ್ಸ್ ಇರೋದಿಲ್ಲ, ನಾನು ನಿಮ್ಗೆ ಏನು ಕೇಳೋದಿಲ್ಲ, ನೀವು ಮಾಡಿ ಅಂತ ಹೇಳಿ ಫಸ್ಟ್ ನಿಂತ್ಕೊಂಡಂಥವ್ರು ಮೇಡಮ್ಮು. ಸೊ ಹಾಗಾಗಿ ನನಗೆ ಮೇಡಮ್ ಅಂತ ಹೇಳಿದ್ರೆ ಭಾಳ ರೆಸ್ಪೆಕ್ಟ್ ಇದೆ, ತುಂಬಾ ರೆಸ್ಪೆಕ್ಟ್ ಮಾಡ್ತೀನಿ. ಅಂದರೆ ಅವ್ರು ನನ್ನ ಅಷ್ಟು ಸಪೋರ್ಟ್ ಮಾಡಿದ್ದಾರೆ ಫಿಲ್ಮ್ ಇದನ್ನಲ್ಲಿ ಫಿಲ್ಮ್ ಆಗಬೇಕು ಅಂತ ಹೇಳಿದ್ರೆ. ಸೊ ಈ ಫಿಲ್ಮ್ ಅಂತ ಬಂದಾಗ ನಾನು ಮೇಡಮ್ನ ಮರೆಯಂಗಿಲ್ಲ, ಇವರು ಫಸ್ಟ್ ಪ್ಲೇಸಲ್ಲಿ ನಿಂತ್ಕೊಳ್ತಾರೆ. ಆ್ಯಂಡ್ ಹೀರೋ ಒಬ್ಬರು ಬೇಕಾಗಿತ್ತು, ಅಂದರೆ ಸ್ವಲ್ಪ ಚೆನ್ನಾಗಿರ್ಬೇಕಾಗಿತ್ತು. ನಾನು ಇಲ್ಲಿ ಯಾಕಂತ ಹೇಳಿದ್ರೆ ಮೇಡಮ್ ಒಂದ್ಸತಿ ಲೀಡ್ ಅಂತ ಬಂದಮೇಲೆ ಇನ್ನೇನೇ ಇದ್ರೂ ಮೇಡಮ್ ಜೊತೆಗೆ ಕಾಂಬಿನೇಷನ್ಸ್ ಒಂದಷ್ಟು ಹೋಗ್ತಾ ಇರುತ್ತೆ. ಸೊ ಈ ಥರ ಇದ್ದಾಗ ನಾನು ಅನಂತರಾಮನ್ ಸ್ವಾಮಿನಾಥನ್ ಅಂತ ಹೇಳಿ ಅವರು ನಮ್ಮ ಫಸ್ಟ್ ನಮ್ಮ kannada ಸೀರಿಯಲ್ನಲ್ಲಿ ಮಾಡ್ತಾಯಿದ್ರು. ಅದಾದ ಮೇಲೆ ಅವರು ಈಗ ಒಂದಷ್ಟು ತಮಿಳ್ ಸೀರಿಯಲ್ನಲ್ಲಿ ಮಾಡ್ತಾ ಇದ್ದಾರೆ, ತುಂಬ ಬೇಡಿಕೆಯಲ್ಲಿದ್ದಾರೆ. ನಾನು ಅವ್ರಿಗೆ ಕಾಲ್ ಮಾಡಿದೆ, ಸರ್ ಬನ್ನಿ ಅಂತ ಹೇಳಿ. ಅವ್ರು ಬಂದು ನಾನು ಹೇಳಿದ್ದು ಕತೆನೂ ಕೂಡ ಕೇಳಿದ್ರು. ಕೇಳಾದ್ಮೇಲೆ ಅವ್ರಿಗೆ ತುಂಬ ಕತೆ ಇಷ್ಟ ಆಯಿತು. ಅವರು ಅಷ್ಟೇ ಸಪೋರ್ಟಿವ್ ಆಗಿ, ಯಾಕಂತ ಹೇಳಿದ್ರೆ ಇಲ್ಲಿ ಒಂದು ವಿಚಾರದಲ್ಲಿ ನಾನು ಅವ್ರನ್ನ ಮರೆಯಂಗಿಲ್ಲ. ಈಗ ನಾವು ಹೆಂಗೆ ಕ್ರಿಕೆಟ್ ಅಂದರೆ ತುಂಬ ಇಷ್ಟಪಡ್ತೀವಿ, ಅಲ್ಲಿ ಸಚಿನ್ ಅವ್ರು ಏನು ಮಾಡಿದ್ರು, ಅವ್ರ ತಂದೆಯವ್ರು ತೀರ್ಕೊಂಡಾಗ ಅವತ್ತಿನ ದಿನ ಆ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಹೋಗಿ ಅವತ್ತು ಸೆಂಚುರಿ ಹೊಡೆದ್ರು, ಕ್ರಿಕೆಟ್ ಕೂಡ ಆಡಿದ್ರು. ಅಂದರೆ ಆ ಕೆಲಸದ ನಿಷ್ಠೆ ಅದು. ಅದೇ ಥರ ಇವರು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ಇವರ ಅಜ್ಜಿ, ಅವರೇ ತಾಯಿ ಕೂಡ, ಯಾಕಂದರೆ ಅವರು ಎತ್ತಿ ಸಾಕಿದ್ದು ಎಲ್ಲ ಅವರೇನೆ. ಅವರು ತೀರ್ಕೊಂಡಿದ್ದನ್ನ ಅವರು ಅಲ್ಲಿ ಹೋಗೋಕ್ಕಾಗದೆ, ಯಾಕಂತ ಹೇಳಿದ್ರೆ ನಾವು ಉಡುಪಿನಲ್ಲಿ ಶೂಟ್ ಮಾಡ್ತಾ ಇದ್ವಿ. ಆ ಟೈಮಲ್ಲೂ ಕೂಡ ಅವರು ಕಣ್ಣಲ್ಲಿ ನೀರು ಹಾಕೊಂಡು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದವರು ರೂಮಲ್ಲಿ. ನನಗೆ ಯಾವಾಗಲೂ ಕೂಡ ಗೊತ್ತಾಗಿರ್ಲಿಲ್ಲ ಯಾಕೆ ಡಿಲೇ ಆಗ್ತಾ ಇದೆ ಅವ್ರು ಕರೆದ್ರು ಬರೋದಕ್ಕೆ ಅಂತೇಳಿ ಅನ್ಕೋತಾ ಇದ್ದೆ. ಅವತ್ತು ಬಂದು ಅವರು ಮುಗಿಸ್ಕೊಟ್ಟು ಸಾಯಂಕಾಲ ನನಗೆ ಹೇಳ್ಬಿಟ್ಟು ಅವತ್ತು ಇಮಿಡಿಯೇಟಾಗಿ ಬೆಂಗಳೂರಿಗೆ ರಿಟರ್ನ್ ಆದರು ಉಡುಪಿಯಿಂದ. ಸೊ ಆ ಥರ ಇವರು ಡೆಡಿಕೇಟೆಡ್, ಇವ್ರನ್ನೂ ಕೂಡ ನಾನು ಮರೆಯಂಗಿಲ್ಲ. ಸೊ ಈ ಥರ ಯಾಕಂತ ಹೇಳಿದ್ರೆ ತುಂಬ ಎಲ್ಲರೂ ಎಷ್ಟೇ ಏನೇ ಕಷ್ಟ ಇದ್ರೂ ತುಂಬ ಇಷ್ಟಪಟ್ಟು ನಾವು ಸಿನಿಮಾನ ಮಾಡ್ತಾ ಹೋದ್ವಿ. ಆ್ಯಂಡ್ ರಜನಿ ಭರದ್ವಾಜ್ ಅವರು ಅಷ್ಟೇ, ಅವರು ನನ್ನ ಸಿನಿಮಾ ಫಸ್ಟ್ ಡೆಬ್ಯೂ ಆಗಿ ಕೂಡ ಮಾಡಿದ್ರು. ಅವ್ರಿಗೂ ಕತೆ ಇಷ್ಟ ಆಯಿತು. ಅವ್ರ ತಾಯಿಯವ್ರು ಹೇಳಿದ್ರು, ಯಾವುದೇ ಕಾರಣಕ್ಕೂ ಈ ಸಿನಿಮಾನ ಬಿಡಬೇಡ, ಕತೆ ತುಂಬ ಚೆನ್ನಾಗಿದೆ ಮಾಡು ಅಂತೇಳಿ. ಸೊ ಅದು ನನಗೆ ನಿಮ್ಮನ್ನು ನೋಡಿದಾಗೆಲ್ಲ ನೆನಪಾಗುತ್ತೆ, ನಿಮ್ಮನ್ನು ಕೇಳ್ತಾ ಇರ್ತೀನಿ. ಸೊ ಹೀಗೆ ನಮ್ಮದೊಂದು ತಂಡ ರೆಡಿಯಾಗಿ ಸಿನಿಮಾ ಸ್ಟಾರ್ಟ್ ಆಯಿತು. ಆ್ಯಂಡ್ AT Ravish ಅವರು ಮ್ಯೂಸಿಕ್ ಡೈರೆಕ್ಟ್ರು ನಮ್ಮ ಸಿನಿಮಾದಲ್ಲಿ. ಅವರು ಕಮರೊಟ್ಟು ಚೆಕ್ ಪೋಸ್ಟಲ್ಲಿ ಕೂಡ ಮ್ಯೂಸಿಕ್ ಮಾಡಿದರು. ಅದೇ ನಮ್ಮ ಇಬ್ಬರು ಕಾಂಬಿನೇಷನ್ನು ಈಗ ಕಮರೊಟ್ಟು 2ನಲ್ಲಿ ಕೂಡ ಬಂತು. ಆ್ಯಂಡ್ ಉಡುಪಿನಲ್ಲಿ ನಾವು ಶೂಟ್ ಮಾಡಬೇಕಾದ್ರೆ ಅಲ್ಲಿ ಯಾಕಂತ ಹೇಳಿದ್ರೆ ಈ ಕಡೆ ಮಕ್ಕಳಿಗೆ ಸ್ಕೂಲಿಗೆ ರಜಾ ಹಾಕ್ಸಂಗಿಲ್ಲ ಜಾಸ್ತಿ. ಅಲ್ಲೇ ನೇಟಿವ್ನಲ್ಲಿ ಯಾರಾದ್ರೂ, ಯಾಕಂತ ಹೇಳಿದ್ರೆ ಇದು ಕಂಪ್ಲೀಟ್ಲಿ ಈ ಸಿನಿಮಾ ಬ್ಲೆಂಡ್ ಏನಿದೆಯಲ್ಲ, ಸೌತ್ ಕೇಂದ್ರ ಬ್ಲೆಂಡ್, ಅಂದರೆ ಮಂಗಳೂರು ಸುತ್ತಮುತ್ತ ಆಗುವಂಥ ಒಂದು ಕತೆ. ಹಾಗಾಗಿ ಅದೇ ಮಂಗಳೂರಿನ ತುಳು ಹುಡುಗಿ, kannada ಅಷ್ಟಾಗಿ ಬರೋದಿಲ್ಲ, kannada ಕಲ್ತ್ಕೊಂಡಿದ್ದಾಳೆ, ಖುಷಿ ಅಂತ ಹೆಸರು. ಆ್ಯಂಡ್ ರಕ್ಷಿತ್ ಅವರು ಮೂಲತಃ ಕೊಡಗ್ನವರು. ಅವರು ಗಿನ್ನಿಸ್ ರೆಕಾರ್ಡ್ ಕೂಡ ಅಟೆಂಪ್ಟ್ ಮಾಡ್ತಾ ಇದ್ದಾರೆ. Because world ಆಫ್ರೋಜಾಕ್ ಅಂತ ಹೇಳ್ಬಿಟ್ಟು ಅವ್ರಿಗೆ ಅಟೆಂಪ್ಟ್ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ಅವರು ಗಿನ್ನಿಸ್ ರೆಕಾರ್ಡ್ ಕೂಡ ಮಾಡ್ತಾ ಇದ್ದಾರೆ. ಆ್ಯಂಡ್ ನಾಗೇಂದ್ರ ಅರಸ್ ಅವರು, ಅವ್ರ ಬಗ್ಗೆ ನಾನು ಎಲ್ಲರಿಗೂ ನಿಮಗೆಲ್ಲ ಗೊತ್ತಿದೆ, ಅವ್ರು ನನಗೆ ಆತ್ಮೀಯ ಸ್ನೇಹಿತರು. ಹಾಗಾಗಿ ನಮ್ಮ ಸ್ನೇಹ ಸಿನಿಮಾದಲ್ಲೂ ಕೂಡ ಈಗ ಕಂಟಿನ್ಯೂ ಆಯಿತು. ಅದ್ರ ಜೊತೆಗೆ ಪವನ್ ಅವರು, ಪವನ್ಗೆ ನಾನು ಎಸ್ ನಾರಾಯಣ್ ಸರ್ ಮಗ, ಅವ್ರಿಗೆ ನಾನು ಪಾಠನೂ ಕೂಡ ಮಾಡಿದ್ದೀನಿ, ನನಗೊಂಥರ ಸ್ಟೂಡೆಂಟ್ ಇದ್ದಂಗೆ. ಹಾಗಾಗಿ ಅವರು ಮೊದಲಿಂದನೂ ಅಷ್ಟೇ ಅವ್ರ ಮೇಲೆ ಅಷ್ಟೇ ಪ್ರೀತಿ ಕೂಡ ಇದೆ. ನಮ್ಮ ಸಿನಿಮಾದಲ್ಲಿ ಮೇಡಮ್ಗೆ ಒಂದು ಅಸಿಸ್ಟೆಂಟ್ ಆಗಿ ಇರುವಂಥದ್ದು ಸಿನಿಮಾದಲ್ಲಿ, ಯಾಕಂದ್ರೆ ಅದು ಕಥೆನಲ್ಲಿ ಕತೆ ಹೇಳೋಕೆ ಹೋದರೆ ಅದು ಫ್ಲೋ ಹೋಗುತ್ತೆ, ಅದು ಫ್ಲೋ. ಹಾಗಾಗಿ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಮೇಡಮ್ ಜೊತೆ ಇರುವಂಥ ಒಂದು ಕ್ಯಾರೆಕ್ಟ್ರು. ಆ್ಯಂಡ್ ಸಂಗಮೇಶ್ ಅವ್ರ ಬಗ್ಗೆ ನಾನು ಹೇಳಲೇಬೇಕು. ಇಡೀ ನಮ್ಮ ಸಿನಿಮಾ ಇವತ್ತೇನು ಈಗ ಕಲರ್ ಟೋನ್ ಆಗಿರ್ಬೋದು ಮತ್ತು ಗ್ರಾಫಿಕ್ ಆಗಿರ್ಬೋದು, ಯಾಕಂದರೆ ಇಂಟರ್ನ್ಯಾಷನಲ್ ಲೆವೆಲ್ ಗ್ರಾಫಿಕ್ ಇದಕ್ಕೆ ಬೇಕಾಗಿತ್ತು. ಸೊ ಆ ಥರ ಬೇಕು ಅಂತ ಅಂದ್ಕೊಂಡಾಗ ನಮಗೆ ಆ ಮಟ್ಟದ ವರ್ಕ್ ಇಲ್ಲಿ ಮಾಡೋರು ಬೇಕಾಗಿತ್ತು ಬೆಂಗಳೂರಿನಲ್ಲಿ. Because I think ತುಂಬ ಕಮ್ಮಿ ಸಿನಿಮಾಗಳು ಅಂತ ಅನಿಸುತ್ತೆ ಈ ಥರದೊಂದು ಹಾಲಿವುಡ್ ಸ್ಟೈಲ್ ಆಫ್ ಗ್ರಾಫಿಕ್ನ ಯೂಸ್ ಮಾಡಿರೋದು. ಆ ಥರದನ್ನು ನಮ್ಮ ಸಂಗಮೇಶ್ ವಾಲೆ ಅಂತ ಹೇಳಿ ಅವ್ರು ಕೂಡ ಇದನ್ನು ನಿಭಾಯಿಸಿ ತುಂಬ ಚೆನ್ನಾಗಿ ಕೆಲಸ ಮಾಡಿಕೊಟ್ಟಿದ್ದಾರೆ. ಅವರು ನಮ್ಮ ಸಿನಿಮಾಗೆ ಅಂತೇಳಿ ಎಕ್ಸ್ಕ್ಲೂಸಿವ್ಲಿ ಒಂದು ಬಾಂಬೆ ಟೀಮನ್ನು ಅವರು ಹೈಯರ್ ಮಾಡಿಕೊಂಡು ಸುಮಾರು ಒಂದು 3-4 ತಿಂಗಳು ಈ ಸಿನಿಮಾಗೆ ವರ್ಕ್ ಮಾಡಿದ್ರು. ಕಂಪ್ಲೀಟ್ ನೀವು ಸಿನಿಮಾ ನೋಡಬೇಕಾದ್ರೆ ನಿಮಗೆ ಆ ಎಕ್ಸ್ಪೀರಿಯನ್ಸ್ ಗೊತ್ತಾಗುತ್ತೆ, ಯಾಕಂತೇಳಿ ಗ್ರಾಫಿಕ್ ಈ ಮಟ್ಟಕ್ಕೂ ಕೂಡ ನಾವು ಮಾಡ್ಬೋದು ಇಂಟರ್ನ್ಯಾಷನಲ್ ಲೆವೆಲ್ಗೆ ಅಂತ ಹೇಳಿ. ಸೊ ನಮ್ಮ ಬೆಂಗಳೂರಿನಲ್ಲೇ, ನಮ್ಮ kannada ಸಿನಿಮಾ ಇಂಡಸ್ಟ್ರಿನಲ್ಲೇ ನಾವು ಎಲ್ಲೂ ಕೂಡ ಹೊರಗಡೆ ಹೋಗದೆ ಇಲ್ಲೇ ಕೂಡ ಕೆಲಸ ಮಾಡಿಸ್ಕೋಬೋದು ಅನ್ನೋಕ್ಕೆ ನಮ್ಮ ಸಂಗಮೇಶ್ ಅವರ ಸ್ಟುಡಿಯೋ ಕೂಡ ಒಂದು ಉದಾಹರಣೆ ಆಗುತ್ತೆ. ಆ್ಯಂಡ್ ಇನ್ನೊಬ್ಬರು ಆರ್ಟಿಸ್ಟ್ ಸ್ವಲ್ಪ ತಡವಾಗಿ ಬಂದರು. ಆತ ನನ್ನ ಅವ್ರ ಕ್ಯಾಮ್ರಾ ಫೇಸ್ ಮಾಡೋಕೆ ಮುಂಚೆಯಿಂದ ನನ್ನ ಗೆಳೆಯ ಅಶ್ವಥ್ ನೀನಾಸಂ, ನಿಮ್ಮೆಲ್ರಿಗೂ ಗೊತ್ತಿರುತ್ತೆ. ಅಪ್ಪಿ ಬಾ ಮೇಲೆ, ಏ ನೀನು ಬಾ ಅಪ್ಪಿ, ಒಂದು ಚೇರ್ ಅನ್ ಮಾಡೋಣ ಬಾಯ್ಲಿ ಅಣ್ಣ, ಒಂದೇ ಒಂದು ಚೇರು, ಅಥವಾ ನೀನು ಬಾಯ್ಲಿ ಅಲ್ಲ ನಿಂತ್ಕೊಂಡು ಮಾತಾಡ್ತೀನಿ ಬಾಯ್ಲಿ, ನೀನು ಬಾಪಿ ಅಪ್ಪಿ.
ಸೊ ಅಶ್ವಥ್ ಅವರು ಕೂಡ ಒಂದು ಒಳ್ಳೆಯ ಕ್ಯಾರೆಕ್ಟರ್ನ ಮಾಡಿದ್ದಾರೆ. Because ಏನಂತ ಹೇಳಿದ್ರೆ, ನಾನು ನಮ್ಮ ಸಿನಿಮಾದಲ್ಲಿ ಅವ್ರನ್ನ ಕ್ಯಾಸ್ಟಿಂಗ್ ಮಾಡಿಲ್ಲ ಅಂದರೂ ಬೈದು ಬಲವಂತ ಮಾಡಿ ಬ್ಲ್ಯಾಕ್ ಮೇಲ್ ಮಾಡಿದ್ರು ನಮ್ಮ ಸಿನಿಮಾದಲ್ಲಿ ಮಾಡ್ತಾನಪ್ಪಿ ಹಂಗೆ. ಆ್ಯಂಡ್ ಅವ್ರದ್ದು ಎಷ್ಟು ಚೆನ್ನಾಗಿದೆ ಪರ್ಫಾರ್ಮೆನ್ಸ್ ಅಂತ ಹೇಳಿದ್ರೆ, ಅವ್ರು ಯಾವಾಗಲೂ ಬೈತಾ ಇರ್ತಾರೆ ತಮಾಷೆಗೆ, ಬಟ್ ಸಿನಿಮಾದಲ್ಲಿ ಸೀರಿಯಸ್. ನಾನು ಹೇಳ್ತಾ ಇದ್ದೆ, ಅಪ್ಪಿ ನೋಡು, ನಿನ್ನ ಸಿನಿಮಾದಲ್ಲಿ ನಿಂಗೆ ಒಂದು ಒಳ್ಳೆ ಕ್ಯಾರೆಕ್ಟರ್ ಇರುತ್ತೆ, ಬಟ್ ನೀನು ಯಾರು ಅಂತ ಜನಕ್ಕೆ ಗುರ್ತಿಡಿಯೋಕ್ಕಾಗೋದಿಲ್ಲ, ಆ ಥರದ್ದೊಂದು ಗೆಟಪ್ ನಿಂಗೆ ಇರುತ್ತೆ ಅಂತ. ಇವತ್ತಿಗೂ ಹೇಳ್ತೇನೆ, ನನ್ಗೆ ಏನು ಮಾಡೋದು ಏನಪ್ಪ, ನಾನು ಯಾರು ಅಂತಲೇ ಗೊತ್ತಾಗ್ತಾ ಇಲ್ವಲ್ಲ ಸಿನಿಮಾದಲ್ಲಿ ಅಂತ. ಸೊ ಆ ಥರದ್ದೊಂದಿದೆ, ನೀವು ಕಂಡುಹಿಡಿಬೇಕು. <laughs> ಸೊ ಇಷ್ಟು.
ಅದೇ ಭಂಗಿ ಹೊಡೆದಿರೋದು ಅವರೇನೆ ಅಲ್ವಾ? ಭಂಗಿ ಹೊಡೆದಿರೋದು.
ಭಂಗಿ ಭಂಗಿ ಅಲ್ಲ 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 ಅಲ್ಲ, ಗೆಸ್ ಸುಳ್ಳು. ಆದ್ರೆ ಒಂದು ನಮ್ಮ ಸಿನಿಮಾದಲ್ಲಿ ಈಗ ಆಗಸ್ಟ್ 1 ನೀವು ನೋಡ್ಬೇಕಾದ್ರೆ ಫಸ್ಟಿಂದ ಕೊನೆವರೆಗೂ ನೀವೆಲ್ಲಾದ್ರೂ ಸ್ವಲ್ಪ ಏನೋ ಮೊಬೈಲು ಮತ್ತೆ ಏನಾದ್ರೂ ಈ ಕಡೆ ನೋಡಿದಿರ ಅಂದ್ರೆ ಕತೆದು ಒಂದು ಕನೆಕ್ಷನ್ಸು ಮಿಸ್ ಆಗುತ್ತೆ. ಯಾಕಂದ್ರೆ ಫಸ್ಟಿಂದ ಕೊನೆವರೆಗೂ ನೋಡಬೇಕು. But edge of the seat ನಮ್ಮ ಸಿನಿಮಾ. ಈ ಸಿನಿಮಾದಲ್ಲಿ ನೀವು ಎಲ್ಲೂ ಕೂಡ ಗೆಸ್ ಮಾಡೋದಕ್ಕೆ ಆಗೋದೇ ಇಲ್ಲ. ಯಾಕಂದ್ರೆ ಇದು ಇಲ್ಲಿ ಹಿಂಗಾಗುತ್ತೆ ಹಿಂಗಾಗುತ್ತೆ ಅಂತ. Because ಇದು 3 ಡೈಮೆನ್ಷನ್ ಕತೆ. ಇದು 3 ಡೈಮೆನ್ಷನ್ ಕತೆ ಏನಂತ ಹೇಳಿದ್ರೆ, ಈಗ ಪ್ರಿಯಾಂಕಾ ಮೇಡಮ್ದು ಒಂದು ನಾನು ಹೇಳಿದ್ನಲ್ಲ, ಒಂದು ವೆಸ್ಟರ್ನ್ ಲುಕ್ಕಲ್ಲಿರುವಂಥ ಒಂದು ಗೆಟಪ್ಪು. ಅವರು ಪ್ಯಾರನಾರ್ಮಲ್ ರಿಸರ್ಚರ್ ಆಗಿ ಈ ಸಿನಿಮಾದಲ್ಲಿ ಪ್ಲೇ ಮಾಡ್ತಾ ಇದ್ದಾರೆ. ಅದು ಅವ್ರದ್ದು ಫಸ್ಟ್ ಈ ಥರ ಪ್ಲೇ ಮಾಡ್ತಾ ಇರುವಂಥದ್ದು ಇದು. ಬಟ್ ಅವ್ರನ್ನ ನಾವು ಸ್ಪೆಷಲ್ ಆಗಿ ನಾವು ಅವ್ರನ್ನ ತೋರಿಸ್ಬೇಕು ಆನ್ ಸ್ಕ್ರೀನ್ ಮೇಲೆ ಅಂತ ಹೇಳಿ ನಾನು ಮೇಡಮ್ಗೆ ಪ್ರಾಮಿಸ್ ಮಾಡಿದ್ದೆ. ಈ ಹಿಂದಿನ ಎಲ್ಲ ಸಿನಿಮಾಗಿಂತನೂ ನೀವು ಈ ಸಿನಿಮಾದಲ್ಲಿ ತುಂಬ ಮುದ್ದಾಗಿ ಕಾಣಿಸ್ಬೇಕು ಮೇಡಮ್, ನೀವು ತುಂಬ ಚೆನ್ನಾಗಿ ಕಾಣಿಸ್ತೀರ, ಆ ಥರ ನಾನು ತೋರಿಸ್ತೀನಿ ಅಂತ ಹೇಳಿದ್ದೆ ಮೇಕಿಂಗಲ್ಲಿ. ಸೊ ಅದೇ ಥರನೇ ಅವ್ರಿಗೋಸ್ಕರ ನಾವು ಸ್ಪೆಷಲಿ ಫಸ್ಟ್ ಟೈಮ್ ಶ್ವೇತಾ ಶ್ರೀನಿವಾಸ್ ಅಂತ ಹೇಳಿ ಅವ್ರಿಗೆ ಸ್ಪೆಷಲಾಗಿ ಅವ್ರನ್ನ ಅಪಾಯಿಂಟ್ ಮಾಡಿದ್ವಿ ಕಾಸ್ಟ್ಯೂಮ್ ಡಿಸೈನರ್ ಅಂತ. ಅವರು ಕೂಡ ಅವರು ಇಡೀ ಸಿನಿಮಾ ಮೇಡಮ್ ಜೊತೆ ಇದ್ದು ಅವ್ರಿಗೆ ಏನೆಲ್ಲ ಬೇಕು ಎಕ್ಸಸರೀಸು ಇದನ್ನೆಲ್ಲ ಅವರು ಒದಗಿಸ್ಕೊಟ್ಟು ಆ ಕಾಸ್ಟ್ಯೂಮ್ ಕೂಡ ಅವ್ರು ಡಿಸೈನ್ ಮಾಡಿದ್ರು. ಸೊ ಅವ್ರದ್ದು ಕಾಸ್ಟ್ಯೂಮ್ ಸಿನಿಮಾದಲ್ಲಿ ತುಂಬ ಡಿಫ್ರೆಂಟ್ ಆಗಿದೆ ಅಂತ ಹೇಳಿದ್ರೆ ಕ್ರೆಡಿಟ್ಸು ಶ್ವೇತಾ ಅವ್ರಿಗೆ ಹೋಗುತ್ತೆ. ಆ್ಯಂಡ್ ಮೇಡಮ್ ಅವರು, ನಾನು ಅವ್ರಿಗೆ ಯಾಕಂದರೆ ಕಾಸ್ಟ್ಯೂಮ್ ನಾವು ವೆರೈಟೀಸ್ ಆಫ್ ಇದನ್ನು ತುಂಬ ಹುಡುಕ್ತಾ ಇದ್ವಿ. ಕೆಲವೊಂದು ಪರ್ಟಿಕ್ಯುಲರ್ ಆಗಿ ಹಿಂಗೆ ಬೇಕು ಅಂತ ನಾನು ಹೇಳಿದ್ದೆ. ಆಗ ನಾನು ಮೇಡಮ್ಗೆ ಕೇಳಿದೆ, ಮೇಡಮ್ ಒಂದು ಕೋಟ್ ನಾನು ಈ ಥರದ್ದೊಂದು ಸ್ಟೈಲ್ ಆಫ್ ಇದನ್ನ ನೋಡ್ತಾ ಇದ್ದೀನಿ, ತುಂಬ ಇಂಪಾರ್ಟೆಂಟ್ ಇದೆ ಇದೊಂದು ಕಾಸ್ಟ್ಯೂಮ್ ಅಂತೇಳಿ. ನಮಗೆ ಟೈಮ್ ಬೇರೆ ಕಮ್ಮಿ ಇತ್ತು, ಯಾಕಂದರೆ ಉಡುಪಿನಲ್ಲಿದ್ದು ನಾವು ಇಲ್ಲಿಂದ ಶಾಪಿಂಗ್ ಮಾಡೋದು ಇದೆಲ್ಲ ಕಷ್ಟ ಆಗ್ತಾ ಇತ್ತು. ಆಗ ಮೇಡಮ್ ಹೇಳಿದ್ರು, ನಂದೊಂದು ಕೋಟ್ ಇದೆ, ಬಟ್ ನಾನು ಅದು ಕೊಡೋಕ್ಕಾಗೋದಿಲ್ಲ ಪರಮೇಶ್, ನೀವು ಹೇಳೋದಿದೆ ನನ್ನ ಹತ್ರ ಅಂತ ಹೇಳಿದ್ರು. ಮೇಡಮ್ ಪ್ಲೀಸ್ ಮೇಡಮ್, ಇದು ನಿಮ್ಮದೇ ಸಿನಿಮಾ ಅಲ್ವಾ ಅಂತೆಲ್ಲ ಹೇಳಿದೆ. ಆಗ ನಾನು ಕಾಡಿ ಬೇಡಿ ಕೇಳ್ಕೊಂಡಿದ್ದಕ್ಕೆ ಮೇಡಮ್ಮು ಕೊಡ್ತಾ ಇದ್ದೀನಿ, ಆದರೆ ಕೋರ್ಟ್ ಎಲ್ಲೂ ಒಂದು ಚೂರು ಕೂಡ ಡ್ಯಾಮೇಜ್ ಆಗಬಾರ್ದು, ಯಾಕಂದರೆ ಅದು ನನ್ನ ಮಗಳು ಗಿಫ್ಟ್ ಮಾಡಿರೋದು ಅಂತ ಹೇಳಿದ್ರು. ಸಿನಿಮಾದಲ್ಲಿ ಆ ಕೋಟ್ ನೀವು ನೋಡ್ತಾ ಇದ್ದಂಗೆ ನೀವೇ ಹೇಳ್ತೀರಾ ಕರೆಕ್ಟ್, ಇದನ್ನೇ ಮೇಡಮ್ ಕೊಟ್ಟಿಲ್ಲ ಅಂತ ಅನ್ಸುತ್ತೆ, ಕೊಟ್ಟರು ಅಂತ ಅನ್ಸುತ್ತೆ ಅಂತೇಳಿ. ಸೊ ಈ ಥರದ್ದು ಮೇಡಮ್ದು ನಾವು ಒಂದು ಆ ಗೆಟಪ್ನೆಲ್ಲ ನಾವು ಡಿಸೈನ್ ಮಾಡೋದ್ರಲ್ಲಿ ಪ್ಲ್ಯಾನಿಂಗ್ನ ಮಾಡಿದಂಥದ್ದು. ಆ್ಯಂಡ್ ಸಿನಿಮಾ ಕತೆ ನಾನು ಹೇಳಿದ್ನಲ್ಲ, ಈಗ 3 ಡೈಮೆನ್ಷನ್ ಅಂತ ಹೇಳಿದೆ. ಆಮೇಲೆ ಪ್ಯಾರಾನಾರ್ಮಲ್, ಆಮೇಲೆ ಹಾರರು, ಇದೆರಡೂ ಪ್ಯಾರಲಲ್ಲೇ. ಯಾಕಂತ ಹೇಳಿದ್ರೆ ಈಗ ಹಾರರ್ ಅಂದಾಗ ಕಣ್ಣಿಗೆ ಕಾಣಿಸುತ್ತೆ, ಪ್ಯಾರಾನಾರ್ಮಲ್ ಅಂತ ಹೇಳಿದ್ರೆ ಕಣ್ಣಿಗೆ ಕಾಣಿಸಲ್ಲ. ಸೊ ಕಾಣಿಸ್ದೆ ನಾವು ಹೆದರಿಸುವಂಥ ವಿಷಯಗಳಿದೆಯಲ್ಲ, ಇದು ತುಂಬಾನೇ ಕಷ್ಟವಾದಂಥ ವಿಷಯ ಸಿನಿಮಾಗಳಲ್ಲಿ. ಆದರೆ ಈ ಥರದ್ದು ಪ್ರಯೋಗಗಳು ಪ್ಯಾರಾನಾರ್ಮಲ್ ಏನಾಗುತ್ತೆ, ಹಾಲಿವುಡ್ ಫಿಲಿಮ್ಸಲ್ಲೇ ಆಗುವಂಥದ್ದು. ಆ್ಯಂಡ್ ಒನ್ ಥಿಂಗ್ ನಾನು ನೆನಪಿಸ್ಬೇಕು ಅಂತಿದ್ದೀನಿ, ಕನ್ನಡದಲ್ಲಿ first paranormal, complete paranormal cinema ಮಾಡಿದ್ದು ನಾನು ಕಮರೊಟ್ಟು ಚೆಕ್ ಪೋಸ್ಟ್, ನಮ್ಮ ಕನ್ನಡದಲ್ಲಿ ಫಸ್ಟ್ ಸಿನಿಮಾ ಅದು. ಸೊ ಹಾಗಾಗಿ ನೀವು ಏನು paranormal first cinema Kamarottu check post ನೋಡಿರ್ತೀರ, ಅದಕ್ಕಿಂತನೂ 3 ಟೈಮ್ಸ್ ಇದು ನನ್ನ ವರ್ಡ್ ಬೇಕಾದ್ರೆ ನೀವು ಮಾರ್ಕ್ ಮಾಡಿ, ಬೇಕಾದರೂ ಟ್ರೋಲ್ ಮಾಡಿ, ಡೆಫಿನೆಟ್ಲಿ ಹೇಳ್ತೀನಿ, ಆ ಸಿನಿಮಾಗಿಂತ ಈ ಸಿನಿಮಾ 3 ಪಟ್ಟಿರುತ್ತೆ. ನೀವು ಟ್ರೈಲರು ಬೇಕಾದ್ರೆ ನೀವು ಮ್ಯಾಚ್ ಮಾಡಿ ನೋಡ್ಬೋದು. ಡೆಫಿನೆಟ್ಲಿ ಟ್ರೈಲರ್ ಏನಿದೆ, just this is a trailer. ಇಡೀ ಸಿನಿಮಾ ಇನ್ನೂ ಕಾಯ್ತಾ ಇದೆ, ಅದು ಆಗಸ್ಟ್ 1ಗೆ. ಇದೊಂದು ಕತೆ ಬಗ್ಗೆ ನಾನು ಹೇಳುವಂಥದ್ದು. ಆ್ಯಂಡ್ 3 ಡೈಮೆನ್ಷನ್ ಅಂತ ಆಲ್ರೆಡಿ ಹೇಳಿದ್ದೀನಿ.